ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಚತುರ್ಥ ಸ್ಕಂದದಲ್ಲಿ ಪೃಥುಚಕ್ರವರ್ತಿಯ ಯಜ್ಞಶಾಲೆಯಲ್ಲಿ ಭಗವಂತನು ಆವಿರ್ಭವಿಸಿ ಆತನನ್ನು ಅನುಗ್ರಹಿಸಿದುದು ಎಂಬ ಇಪ್ಪತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಮೈತ್ರೇಯರು ಪೃಥುಚಕ್ರವರ್ತಿಯ ಕಥೆಯನ್ನು ಮುಂದುವರಿಸುತ್ತಾ ಹೇಳುತ್ತಾರೆ. ಭಗವಾನಪಿ ವೈಕುಂಠಃ ಸಾಕಂ ಮಘವತಾ ವಿಭು ಯಜ್ಞೈರ್ಯಜ್ಞಪತಿಸ್ತುಷ್ಟೋ ಯಜ್ಞಭುಕ್ತಮಭಾಷತ. ಯಜ್ಞಪತಿಯು ಯಜ್ಞಭೋಕ್ತೃವೂ ಆದ ಭಗವಾನ್ ಶ್ರೀ ಮಹಾವಿಷ್ಣುವು ಪೃಥು ಮಹಾರಾಜನ ಯಜ್ಞಗಳಿಂದ ಸಂತುಷ್ಟನಾಗಿ ಇಂದ್ರನೊಡನೆ ಆ ಯಜ್ಞಕ್ಕೆ ದಯಮಾಡಿಸಿ ಆ ರಾಜೇಂದ್ರನನ್ನು ಅಭಿನಂದಿಸುತ್ತಾ ಹೀಗೆಂದನು. ಏಷ ತೇಕ ರಶೀದ್ ಭಂಗಂ ಹಯಮೇಧ ಶತಸ್ಯ ಕ್ಷಮಾಪಯತ ಆತ್ಮಾನ ಮಮುಷ್ ಮಮುಷ್ಯ ಕ್ಷಂತುಮರ್ಹಸಿ. ಎಲೈ ರಾಜೇಂದ್ರನೇ, ಈ ಇಂದ್ರನು ನೂರು ಅಶ್ವಮೇಧ ಯಜ್ಞಗಳನ್ನು ಪೂರ್ಣಗೊಳಿಸಬೇಕೆಂದಿದ್ದ ನಿನ್ನ ಸಂಕಲ್ಪಕ್ಕೆ ವಿಘ್ನವನ್ನುಂಟು ಮಾಡಿದುದಕ್ಕಾಗಿ ನಿನ್ನಲ್ಲಿ ಕ್ಷಮೆಯನ್ನು ಯಾಚಿಸುತ್ತಿದ್ದೇನೆ. ನೀನು ಈತನನ್ನು ಕ್ಷಮಿಸು. ಸುಧೀ ಸುಧೀಯ ಸಾಧವೋ ಲೋಕೆ ನರದೇವ ನರೋತ್ತಮಾಹ ನಾಭಿದೃಹ್ಯಂತಿ ಭೂತೇಭ್ಯೋ ಯರ್ಹಿನಾತ್ಮ ಕಲೇವರಂ. ಜ್ಞಾನಿಗಳು ಸಾಧುಗಳು ಆಗಿರುವ ನರಶ್ರೇಷ್ಠರು ಯಾವ ಜೀವಿಗಳಿಗೂ ದ್ರೋಹವನ್ನೆಸಗುವುದಿಲ್ಲ. ಏಕೆಂದರೆ ಈ ಶರೀರವೇ ಆತ್ಮನಲ್ಲ ಎಂಬುದು ಅವರಿಗೆ ತಿಳಿದಿರುತ್ತದೆ. ನಿನ್ನಂತಹ ನರಶ್ರೇಷ್ಠರು ನನ್ನ ಮಾಯೆಗೆ ಮರುಳಾಗಬಾರದು. ಹಾಗೆ ಮರುಳಾಗುವುದಾದರೆ ಬಹುದಿನಗಳವರೆಗೂ ಮಾಡಿರುವ ಜ್ಞಾನಿ ಜನರ ಸೇವೆಯು ಕೇವಲ ಶ್ರಮವೆಂದೇ ಸಿದ್ಧವಾಗುತ್ತದೆ. ಜ್ಞಾನದಿಂದ ಎಚ್ಚರಗೊಂಡವನು ಈ ಶರೀರವನ್ನು ಅವಿದ್ಯೆ, ವಾಸನೆ ಮತ್ತು ಕರ್ಮಗಳಿಂದ ನಿರ್ಮಿತವಾಗಿರುವ ಬೊಂಬೆಯೆಂದು ತಿಳಿದಿರುತ್ತಾನೆ. ಆದ್ದರಿಂದ ಆತನು ಇದರಲ್ಲಿ ಆಸಕ್ತನಾಗುವುದಿಲ್ಲ. ಹೀಗೆ ಶರೀರದಲ್ಲಿಯೇ ಅನಾಸಕ್ತನಾಗಿರುವುದರಿಂದ ಆ ವಿವೇಕಿಯು ಆ ಶರೀರ ಸಂಬಂಧದಿಂದ ಉಂಟಾದ ಮನೆ, ಮಡದಿ, ಮಕ್ಕಳು ಮತ್ತು ಹಣ ಮುಂತಾದವುಗಳಲ್ಲಿ ಹೇಗೆ ತಾನೇ ಮಮತೆಯಿಂದ ಕೂಡಿರುತ್ತಾನೆ? ಏಕಶುದ್ಧ ಸ್ವಯಂ ಜ್ಯೋತಿರ್ನಿರ್ಗುಣೋಸೌ ಗುಣಾಶ್ರಯ ಸರ್ವಗೋನಾವೃತ ಸಾಕ್ಷಿ ನಿರತ್ಮಾತ್ಮಾತ್ಮನಃ ವರಃ ನಿರಾತ್ಮಾತ್ಮಾತ್ಮನಃ ವರಃ. ಈ ಆತ್ಮನು ಶರೀರದಿಂದ ಭಿನ್ನನಾದವನು. ಏಕೆಂದರೆ ಈತನು ಕೇವಲನು, ಶುದ್ಧನು, ಸ್ವಯಂ ಪ್ರಕಾಶವುಳ್ಳವನು, ತ್ರಿಗುಣರಹಿತನಾಗಿ ತ್ರಿಗುಣಗಳಿಗೆ ಆಶ್ರಯನಾಗಿರುವವನು, ಸರ್ವವ್ಯಾಪಿಯು, ಆವರಣ ಶೂನ್ಯನು, ಎಲ್ಲಕ್ಕೂ ಸಾಕ್ಷಿಯು ಮತ್ತು ಬೇರೊಂದು ಆತ್ಮವಿಲ್ಲದವನೂ ಆಗಿರುತ್ತಾನೆ. ಈ ದೇಹದಲ್ಲಿರುವ ಆತ್ಮನು ಹೀಗೆ ಶರೀರವಲ್ಲ.
ಶರೀರದಿಂದ ಭಿನ್ನನಾದವನು ಎಂದು ತಿಳಿದುಕೊಂಡ ಜ್ಞಾನಿಯಾದ ಮನುಷ್ಯನು ಪ್ರಕೃತಿಯಲ್ಲಿ ಎಲ್ಲೇ ಇದ್ದರೂ ಅದರ ಗುಣಗಳ ಅಂಟು ಆತನಿಗೆ ಇರುವುದಿಲ್ಲ. ಎಲೈ ರಾಜೇಂದ್ರನೇ, ಯಾವನು ಯಾವ ಕಾಮನೆಯನ್ನೂ ಇಟ್ಟುಕೊಳ್ಳದೆ ತನ್ನ ವರ್ಣಾಶ್ರಮ ಧರ್ಮಗಳ ಮೂಲಕ ಪ್ರತಿದಿನವೂ ಶ್ರದ್ಧೆಯಿಂದ ನನ್ನನ್ನು ಆರಾಧಿಸುತ್ತಾನೆಯೋ ಆತನ ಚಿತ್ತವು ಮೆಲ್ಲ ಮೆಲ್ಲಗೆ ಶುದ್ಧವಾಗಿ ಬಿಡುವುದು. ಚಿತ್ತವು ಶುದ್ಧವಾದ ಬಳಿಕ ಆತನಿಗೆ ವಿಷಯ ಸುಖಗಳ ಸಂಬಂಧ ತಪ್ಪಿ ಹೋಗುವುದು. ತತ್ವಜ್ಞಾನವು ಪ್ರಾಪ್ತವಾಗಲಾಗಿ ಆತನು ನನ್ನಲ್ಲಿ ನೆಲೆಗೊಳ್ಳುವನು. ಹೀಗೆ ನನ್ನಲ್ಲಿ ನೆಲೆಸುವಿಕೆಯೇ ಪರಮಶಾಂತಿಯು, ಬ್ರಹ್ಮವು ಅಥವಾ ಕೈವಲ್ಯವೆನಿಸುವುದು. ಉದಾಸೀನಮಿವಾಧ್ಯಕ್ಷಂ ದ್ರವ್ಯಜ್ಞಾನ ಕ್ರಿಯಾತ್ಮನಾಂ ಕೂಟಸ್ಥಮಿಮಮಾತ್ಮಾನಂ ಯೋ ವೇದಾಪ್ನೋತಿ ಶೋಭನಂ. ಕೂಟಸ್ಥನಾಗಿ ರಾಶಿಯ ಮೂಲದಲ್ಲಿರುವ ಆತ್ಮನು ದ್ರವ್ಯ ಅಂದರೆ ಶರೀರ ಜ್ಞಾನ, ಶರೀರ ಜ್ಞಾನ ಕ್ರಿಯೆ ಮತ್ತು ಮನಸ್ಸು, ದ್ರವ್ಯ ಅಥವಾ ಶರೀರ ಜ್ಞಾನ ಕ್ರಿಯೆ ಮತ್ತು ಮನಸ್ಸು ಇವುಗಳಿಗೆ ಅಧ್ಯಕ್ಷನಾಗಿದ್ದರೂ ಈತನು ಅವುಗಳ ಬಗೆಗೆ ಉದಾಸೀನತನ ಉದಾಸೀನನಂತೆ ಇರುವುದರಿಂದ ಅವುಗಳ ದೋಷವು ಈತನಿಗೆ ಅಂಟುವುದಿಲ್ಲ ಎಂಬುದನ್ನು ತಿಳಿದುಕೊಂಡ ಮನುಷ್ಯನು ಪರಮ ಮಂಗಳ ರೂಪವಾದ ಮೋಕ್ಷ ಪದವನ್ನು ಪಡೆಯುವನು. ಗುಣಪ್ರವಾಹ ರೂಪವಾಗಿರುವ ಸಂಸಾರವು ಪಂಚಭೂತಗಳು, ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು ಮತ್ತು ಚೇತನಾತ್ಮಗಳ ಸಮುದಾಯವಾಗಿ ದೇವತೆಗಳು, ಮನುಷ್ಯರು ಮುಂತಾದ ರೂಪಗಳಿಂದ ಭಿನ್ನವಾಗಿರುವ ಲಿಂಗಕ್ಕೆ, ಅಂದರೆ ಮನೋಮಯ ದೇಹಕ್ಕೆ ಇರುವುದೇ ಹೊರತು ಆತ್ಮನಿಗಲ್ಲ. ಇದನ್ನು ತಿಳಿದು ಜ್ಞಾನಿಗಳು ನನ್ನಲ್ಲಿ ದೃಢವಾದ ಅನುರಾಗವನ್ನು ಹೊಂದಿದವರಾಗಿ ಸಂಪತ್ತು ಮತ್ತು ವಿಪತ್ತು ಇವುಗಳೆರಡರಲ್ಲೂ ಹರ್ಷ, ಶೋಕ ಮುಂತಾದ ವಿಕಾರಗಳಿಗೆ ಒಳಗಾಗುವುದಿಲ್ಲ. ಆದುದರಿಂದ ಎಲೈ ವೀರವರನೇ, ನೀನು ಉತ್ತಮರು, ಮಧ್ಯಮರು ಮತ್ತು ಅಧಮರೆಂಬ ಈ ಎಲ್ಲ ಪುರುಷರಲ್ಲೂ ಸಮಾನ ಭಾವವನ್ನು ಇಟ್ಟುಕೊಂಡು ಸುಖ ದುಃಖಗಳನ್ನು ಸಮವಾಗಿ ಕಾಣಬೇಕು. ಮನಸ್ಸು ಇಂದ್ರಿಯಗಳನ್ನು ಗೆದ್ದು ನಾನು ಒದಗಿಸಿಕೊಟ್ಟಿರುವ ಮಂತ್ರಿಯೇ ಮುಂತಾದ ಎಲ್ಲ ರಾಜಕೀಯ ಪುರುಷರ ಸಹಾಯದಿಂದ ಸಮಸ್ತ ಲೋಕಗಳನ್ನು ರಕ್ಷಿಸಬೇಕು. ಪ್ರಜೆಗಳನ್ನು ರಕ್ಷಿಸುವುದರಿಂದಲೇ ರಾಜನಿಗೆ ಕಲ್ಯಾಣ ಉಂಟಾಗುವುದು. ಹೀಗೆ ಅವರನ್ನು ರಕ್ಷಿಸಿದರೆ ಆತನಿಗೆ ಪರಲೋಕದಲ್ಲಿ ಪ್ರಜೆಗಳು ಆಚರಿಸಿದ ಪುಣ್ಯದಲ್ಲಿ ಆರನೆಯ ಒಂದು ಭಾಗವು ದೊರೆಯುವುದು. ಹೀಗಲ್ಲದೆ ಪ್ರಜೆಗಳನ್ನು ರಕ್ಷಿಸದೆ ಅವರಿಂದ ಕಂದಾಯವನ್ನು ಮಾತ್ರ ತೆಗೆದುಕೊಳ್ಳುವಂತಹ ರಾಜನ ಇಡೀ ಪುಣ್ಯವನ್ನು ಪ್ರಜೆಗಳು ಕಿತ್ತುಕೊಳ್ಳುವರು. ಇಷ್ಟೇ ಅಲ್ಲ, ಪ್ರಜೆಗಳು ಆಚರಿಸುವ ಪಾಪಗಳೂ ಆ ರಾಜನಿಗೆ ಬಂದು ಸೇರುವವು. ಇದನ್ನರಿತು ನೀನು ಶ್ರೇಷ್ಠರಾದ ಬ್ರಾಹ್ಮಣರ ಸಮ್ಮತಿ ಮತ್ತು ಪರಂಪರೆಯಿಂದ ಧರ್ಮವನ್ನೇ ಪ್ರಧಾನವಾಗಿಟ್ಟುಕೊಂಡು ಎಲ್ಲದರಲ್ಲೂ ಅನಾಸಕ್ತನಾಗಿ ಈ ಭೂಮಿಯನ್ನು ಆಳುತ್ತಿದ್ದರೆ ಪ್ರಜೆಗಳು ನಿನ್ನನ್ನು ಪ್ರೀತಿಸುವರು ಮತ್ತು ಕೆಲವೇ ದಿವಸಗಳಲ್ಲಿ ಸನಕಾದಿ ಸಿದ್ಧರು ನಿನ್ನ ಮನೆಗೆ ದಯಮಾಡಿಸಿ ನಿನಗೆ ದರ್ಶನವನ್ನು ದಯಪಾಲಿಸುವರು. ವರಂಚ ಮತ್ಕಂಚನ ಮಾನವೇಂದ್ರ ವೃಣೀಶ್ವತೇಹಂ ಗುಣಶೀಲ ಯಂತ್ರಿತಃ ನಾಹಮೆ ನಾಹಮಖೈರ್ವೈ ನಾಹಮಖೈರ್ವೈ ಸುಲಭಸ್ತಪೋಭಿರ್ಯೋಗೇನ ವಾ ಯತ್ಸಮ ಚಿತ್ತವೃತ್ತಿ. ಆದುದರಿಂದ ರಾಜೇಂದ್ರ, ನಿನಗೆ ಇಷ್ಟವಾದ ವರವನ್ನು ಬೇಡಿಕೋ. ನಾನು ನಿನ್ನ ಗುಣಗಳಿಗೂ ಶೀಲಕ್ಕೂ ವಶನಾಗಿ ಬಿಟ್ಟಿದ್ದೇನೆ. ನಾನು ಯಜ್ಞಗಳಿಂದಾಗಲಿ ತಪಸ್ಸುಗಳಿಂದಾಗಲಿ ಯೋಗದಿಂದಾಗಲಿ ಸುಲಭವಾಗಿ ಸಿಕ್ಕುವವನಲ್ಲ. ಯಾರಲ್ಲಿ ಸಮಭಾವವಿದೆಯೋ ಅಂತಹವರ ಚಿತ್ತದಲ್ಲಿ ಮಾತ್ರವೇ ಇರುವವನು. ಮೈತ್ರೇಯರು ಹೇಳುತ್ತಾರೆ, ವಿದುರ, ಸರ್ವಲೋಕ ಗುರುವಾದ ಶ್ರೀ ಹರಿ ವಿಶ್ವಕ್ಸೇನನು ಹೀಗೆ ಆದೇಶ ನೀಡಲು ಸರ್ವಲೋಕ ವಿಜಯಿಯಾದ ಆ ರಾಜೇಂದ್ರನು ಅದನ್ನು ಶಿರಸ ವಹಿಸಿದನು. ಆಗ ದೇವರಾಜನಾದ ಇಂದ್ರನು ತನ್ನ ದುಷ್ಕಾರ್ಯಕ್ಕಾಗಿ ತಾನೇ ನಾಚಿಕೆಪಟ್ಟು ಪೃಥುವಿನ ಪಾದಗಳಿಗೆ ಬೀಳುವಷ್ಟರಲ್ಲಿಯೇ ನೃಪತಿಯು ಆತನನ್ನು ಪ್ರೇಮದಿಂದ ಆಲಿಂಗನ ಮಾಡಿಕೊಂಡು ಆತನಲ್ಲಿದ್ದ ದ್ವೇಷವೆಂಬ ದೋಷವನ್ನು ತೊರೆದು ಬಿಟ್ಟನು. ಅನಂತರ ಪೃಥು ಮಹಾರಾಜನು ವಿಶ್ವಾತ್ಮನಾದ ಶ್ರೀ ಭಗವಂತನನ್ನು ಆರಾಧನೆ ಮಾಡಿ ಅಡಿಗಡಿಗೂ ಉಕ್ಕಿ ಬರುತ್ತಿದ್ದ ಭಕ್ತಿಯಿಂದ ಆತನ ಅಡಿದಾವರೆಗಳನ್ನು ಹಿಡಿದುಕೊಳ್ಳುತ್ತಿರಲು ಸ್ವಾಮಿಯು ಅಲ್ಲಿಂದ ಹೊರಡಲನುವಾಗಿದ್ದರೂ ಆತನ ಭಕ್ತಿಗೆ ವಶನಾಗಿ ಪ್ರಯಾಣಿಸಲು ತಡಮಾಡಿದನು. ಸಂತರಿಗೆ ಸಖನಾದ ಭಕ್ತ ಪ್ರಿಯನಾದ ಆ ಸ್ವಾಮಿಯು ತನ್ನ ಕಣ್ದಾವರೆಗಳಿಂದ ಆತನನ್ನು ನೋಡುತ್ತಲೇ ಇದ್ದನು. ಅಲ್ಲಿಂದ ಹೊರಡಲೇ ಇಲ್ಲ. ಕಣ್ಣುಗಳಲ್ಲಿ ಕಂಬನಿಯು ತುಂಬಿಕೊಂಡಿದ್ದರಿಂದ ಆ ಆದಿರಾಜನು ಶ್ರೀ ಭಗವಂತನನ್ನು ನೋಡುವುದಕ್ಕೂ ಸಮರ್ಥನಾಗಲಿಲ್ಲ. ಗಂಟಲು ಗದ್ಗದವಾಗಿದ್ದರಿಂದ ಏನನ್ನು ಆಡುವುದಕ್ಕೂ ಶಕ್ತನಾಗಲಿಲ್ಲ. ಆತನನ್ನು ಹೃದಯದಲ್ಲಿ ಆಲಿಂಗಿಸಿಕೊಂಡು ಅಲ್ಲಿಯೇ ಧರಿಸಿಕೊಂಡು ಕೈಜೋಡಿಸಿಕೊಂಡು ಹಾಗೆಯೇ ನಿಂತುಕೊಂಡು ಬಿಟ್ಟನು. ಅನಂತರ ಕಂಬನಿಯನ್ನು ಒರೆಸಿಕೊಂಡು ಆ ಸೌಂದರ್ಯಾನಂದ ಮೂರ್ತಿಯನ್ನು ನೋಡತೊಡಗಿದನು. ಪ್ರಭುವು ಕಾಲಿನ ತುದಿಯಿಂದ ನೆಲವನ್ನು ಮುಟ್ಟುತ್ತಾ ತನ್ನ ಕೈ ತುದಿಯನ್ನು ಉನ್ನತವಾದ ಗರುಡದೇವರ ಹೆಗಲಿನ ಮೇಲೆ ಇರಿಸಿಕೊಂಡಿದ್ದನು. ಆತನನ್ನು ಎಷ್ಟೆಷ್ಟು ನೋಡಿದರೂ ಪೃಥುವಿಗೆ ತೃಪ್ತಿಯಾಗಲಿಲ್ಲ. ಹೀಗೆ ಆ ಶ್ರೀಹರಿಯನ್ನು ಕಣ್ಮನಗಳಿಂದ ಪಾನ ಮಾಡುತ್ತಾ ಪೃಥು ಮಹಾರಾಜನು ಶ್ರೀ ಭಗವಂತನಲ್ಲಿ ಹೀಗೆ ಭಿನ್ನಯಿಸಿದನು. ವರಾನ್ ವಿಭೋ ತದ್ವರದೇಶ್ ತದ್ವರದೇಶ್ವರಾದ್ಭುತಃ ಕಥಂ ವೃಣೀತೆ ಗುಣವಿಕ್ರಿಯಾತ್ಮನಾಂ ಏನಾರಕಾಮಪಿ ಸಂತಿ ದೇಹಿನಾಂ ಏನಾರಕಾಮಪಿ ಸಂತಿ ದೇಹಿನಾಂ ತಾನೀಶ ಕೈವಲ್ಯ ಪತೆ ವ್ರಣೇನ ಚ. ಪ್ರಭು ವೈಕುಂಠಪತಿಯೇ, ವರವನ್ನು ಕೊಡುವ ಬ್ರಹ್ಮಾದಿ ದೇವತೆಗಳಿಗೂ ವರವನ್ನು ದಯಪಾಲಿಸುವ ಸರ್ವ ವರ ಪ್ರಧಾನ ಸಮರ್ಥನಾದ ಸ್ವಾಮಿಯು ನೀನು. ದೇಹಾಭಿಮಾನಿಗಳು ಭೋಗಿಸಲು ಯೋಗ್ಯವಾದ ಇಂತಹ ವರವನ್ನು ವಿವೇಕಿಗಳು ನಿನ್ನಿಂದ ಹೇಗೆ ತಾನೇ ಬೇಡಿಯಾರು? ಕ್ಷುದ್ರವಾದ ವಿಷಯ ಭೋಗಗಳು ನರಕ ಯೋಗ್ಯರಾದ ಸಂಸಾರಿಗಳಿಗೂ ದೊರೆಯುವವು. ಆದರೆ ನಾನು ಅವುಗಳನ್ನು ಬೇಡೆನು. ನ ಕಾಮಯೇನಾಥ ತದಪ್ಯಹಂ ಕ್ವಚಿನ್ನಯತ್ರ ಯುಷ್ಮ ಚರಣಾಂಬುಜಾಸನಃ ಚರಣಾಂಬುಜಾಸವಃ ಮಹತ್ತಮಾಂತರ್ಹೃದಯಾನ್ಮುಖಚ್ಯುತೋ ವಿಧತ್ಸ್ವ ಕರ್ಣಾಯುತಮೇಶ ಮೇ ಪರ ವರಃ.
ಹಾಗಾದರೆ ಮೋಕ್ಷವನ್ನು ಬೇಡುವೆಯಾ ಎಂದರೆ ಅದನ್ನೂ ನಾನು ಪ್ರಾರ್ಥಿಸುವುದಿಲ್ಲ. ಏಕೆಂದರೆ ಅದರಲ್ಲಿ ಮಹಾಪುರುಷರ ಹೃದಯದಿಂದ ಅವರ ಬಾಯಿಯ ಮೂಲಕ ಹರಿದು ಬರುವ ನಿನ್ನ ಚರಣಾರವಿಂದಗಳ ಮಕರಂದವಿರುವುದಿಲ್ಲ. ನಿನ್ನ ಕೀರ್ತಿ ಕಥೆಗಳನ್ನು ಕೇಳುತ್ತಿರುವ ಸುಖವೂ ದೊರೆಯುವುದಿಲ್ಲ. ಆದುದರಿಂದ ನಿನ್ನ ದಿವ್ಯ ಲೀಲಾ ಕಥೆಗಳನ್ನು ನಿರಂತರವಾಗಿ ಶ್ರವಣ ಮಾಡುತ್ತಿರುವುದಕ್ಕಾಗಿ ನನಗೆ ಹತ್ತು ಸಾವಿರ ಕಿವಿಗಳನ್ನು ಕರುಣಿಸು. ಇದೇ ನಾನು ಬೇಡುವ ವರವು. ಸವುತ್ತಮ ಶ್ಲೋಕ ಮಹನ್ಮುಖಚ್ಯುತೋ ಭವತ್ಪದಾಂಭೋಜ ಸುಧಾಕಣಾನಿಲಃ ಸ್ಮೃತಿಂ ಪುನರ್ವಿಸ್ಮೃತ ತತ್ವವರ್ತ್ಮನಾಂ ಕುಯೋಗಿನಾಂ ಯುನೋ ಕುಯೋಗಿನಾಂ ನೋ ವಿತರತ್ಯಲಂಬರೈಹಿ. ಪುಣ್ಯಕೀರ್ತಿಶಾಲಿಯಾದ ಪುಣ್ಯಕೀರ್ತಿಯಾದ ಪ್ರಭುವೇ, ನಿನ್ನ ಅಡಿದಾವರೆಗಳ ರಸಾಮೃತದ ಕಣಗಳನ್ನು ಹೊತ್ತು ತರುತ್ತಾ ಮಹಾತ್ಮರ ಮುಖಾರವಿಂದಗಳಿಂದ ಯಾವ ಗಾಳಿಯು ಹೊರಹೊಮ್ಮುತ್ತದೆಯೋ ಅದಕ್ಕೆ ಅದ್ಭುತವಾದ ಶಕ್ತಿಯುಂಟು. ತತ್ವವನ್ನು ಮರೆತಿರುವ ನಮ್ಮಂತಹ ಕುಯೋಗಿಗಳಿಗೂ ಮತ್ತೆ ತತ್ವದ ಅರಿವನ್ನು ಉಂಟು ಮಾಡುವಂತಹ ಶಕ್ತಿಯುಂಟು. ಆದುದರಿಂದ ನನಗೆ ಆ ಕಥಾಮೃತ ಶ್ರವಣವನ್ನು ಬಿಟ್ಟು ಬೇರಾವ ವರವೂ ಬೇಡ. ಯಶಶಿವಂ ಸುಶ್ರವ ಆರ್ಯ ಸಂಗಮ ಸಂಗಮೇ ಯದೃಚ್ಛಯ ಚೋಪಶೃಣೋತಿ ತೇ ಸಕೃತ ಕಥಂ ಗುಣಜ್ಞೋ ವಿರಮೇದ್ವಿನಾ ಪಶುಂ ಶ್ರಿಯತ್ ಪ್ರವವ್ರೇ ಗುಣಸಂಗ್ರಹೇಚ್ಛಯಾ. ಪುಣ್ಯಶ್ಲೋಕನಾದ ಪರಮಾತ್ಮನೇ, ಸತ್ಸಂಗದಲ್ಲಿರುವಾಗ ನಿನ್ನ ಮಂಗಳಮಯವಾದ ಕೀರ್ತಿಯು ಒಮ್ಮೆ ಕಿವಿಗಳಿಗೆ ಬಿದ್ದಾಗ ಅಷ್ಟರಲ್ಲಿಯೇ ತೃಪ್ತಿಯಾಯಿತು ಎನ್ನುವವನು ಪಶುವೇ ಸರಿ. ಗುಣಗ್ರಾಹಿಗಳಾದ ಧನ್ಯ ಜೀವಿಗಳು ಅದನ್ನು ಸದಾ ಕೇಳುತ್ತಿರಬೇಕೆಂದೇ ಬಯಸುತ್ತಾರೆ. ಜಗನ್ಮಾತೆಯಾದ ಶ್ರೀ ಮಹಾಲಕ್ಷ್ಮಿಯೂ ಕೂಡ ಗುಣ ಸಂಗ್ರಹಕ್ಕಾಗಿ ನಿನ್ನ ಆ ದಿವ್ಯ ಕಥೆಗಳ ನಿರಂತರವಾದ ಶ್ರವಣವನ್ನು ಬಯಸುತ್ತಾಳಲ್ಲವೇ? ಅಥ ಭಜೆ ತ್ವಾಕಿಲ ಪುರುಷೋತ್ತಮಂ ಗುಣಾಲಯಂ ಪದ್ಮ ಕರೇವಲಾಲಸಃ ಅಶ್ಯಾಮಯೋಕರೇಕ ಪತಿಸ್ಪ್ರ ಪತಿಸ್ಮೃಧೋ ಪತಿಸ್ಪ್ರಧೋ ಕಲಿ ಕಲಿರ್ ನಸ್ಸ ನಸ್ಯಾತ್ಮತ ನಸ್ಯಾತ್ಕೃತತ್ವ ಚರಣೆ ಚರಣೈ ಕಥಾನಯೋಹೋ. ಆ ಶ್ರೀ ಮಹಾಲಕ್ಷ್ಮಿಯಂತೆ ನಾನು ಪುರುಷೋತ್ತಮನೋ ಕಲ್ಯಾಣ ಗುಣಪರಿಪೂರ್ಣನೋ ಆಗಿರುವ ನಿನ್ನ ಸೇವೆಯನ್ನು ಮಾಡಲು ಇಚ್ಛಿಸುತ್ತೇನೆ. ಆದರೆ ನಿನ್ನ ಅಡಿಗಳಲ್ಲೇ ಮನಸ್ಸನ್ನು ಏಕಾಗ್ರಗೊಳಿಸಿ ನಿನ್ನೊಬ್ಬನನ್ನೇ ಪತಿಯನ್ನಾಗಿ ಭಾವಿಸಿ ಸೇವೆ ಮಾಡುತ್ತಿರುವ ಜಗನ್ಮಾತೆಯಾದ ಮಹಾಲಕ್ಷ್ಮಿಗೂ ನನಗೂ ಈ ನಿನ್ನ ಸೇವೆ ಎಂಬ ಸ್ಪರ್ಧೆಯಲ್ಲಿ ಕಲಹ ಉಂಟಾಗಬಾರದು ಅಷ್ಟೇ. ಜಗಜ್ಜನನ್ಯಾಂ ಜಗದೀಶ ವೈಶಸಂ ಸ್ಯಾದೇವ ಯತ್ಕರ್ಮಣಿ ನಃ ಸಮೀಹಿತಂ ಕರೋಷಿ ಪಲ್ಘ್ವಪ್ಯುರು ದೀನವತ್ಸಲಃ ಸ್ವ ಏವ ದಿಷ್ಣೇಭಿರತಸ್ಯ ಕಿಂತಯ.
ಓ ಜಗತ್ಪತಿಯೇ, ಆದರೆ ಆದರೆ ಎಷ್ಟೇ ಬೇಡವೆಂದರೂ ಆ ಜಗನ್ಮಾತೆಗೆ ನನ್ನಲ್ಲಿ ವಿರೋಧವು ಬರುವ ಸಂಭವವೂ ಇದ್ದೇ ಇದೆ. ಏಕೆಂದರೆ ನಾವಿಬ್ಬರೂ ಒಂದೇ ಸೇವಾ ಕೈಂಕರ್ಯಕ್ಕೆ ಆಸೆ ಪಡುತ್ತಿದ್ದೇವೆ. ಆದರೆ ನೀನು ದೀನವತ್ಸಲನು. ದೀನರಾದ ಭಕ್ತರು ಮಾಡುವ ಅತ್ಯಲ್ಪವಾದ ಸೇವಾ ಕರ್ಮವನ್ನು ಬಲು ದೊಡ್ಡದೆಂದು ಭಾವಿಸುವವನು. ಆದುದರಿಂದ ನಮ್ಮಿಬ್ಬರ ಜಗಳದಲ್ಲಿ ನೀನು ನನ್ನ ಪಕ್ಷವನ್ನು ನನ್ನ ಪಕ್ಷವನ್ನೇ ಹಿಡಿಯುತ್ತೀಯೆಂದು ಆಶಿಸುತ್ತೇನೆ. ಸ್ವಸ್ವರೂಪದಲ್ಲಿಯೇ ರಮಿಸುತ್ತಿರುವ ನಿನಗೆ ಆಕೆಯಿಂದಾದರೂ ಆಗಬೇಕಾದುದೇನು? ಭಜನ್ಯತ ಭಜಂತ್ಯತ ತ್ವಾಮತ ಏವ ಸಾಧವೋ ವ್ಯುದಸ್ತಮಾಯಾ ಗುಣವಿಭ್ರಮೋದಯಂ ಭವತ್ಪದಾನುಸ್ಮರಣಾದೃಶೇ ಸತಾಂ ನಿಮಿತ್ತಮನ್ಯದ್ ಭಗವನ್ನ ವಿದ್ಮಹೇ. ಹೀಗೆ ನೀನು ದೀನವತ್ಸಲನಾಗಿರುವುದರಿಂದಲೇ ಮಾಯಾ ಗುಣ ವಿಲಾಸಗಳನ್ನು ಮೀರಿದ ಮಾಯಾತೀತನಾದ ನಿನ್ನನ್ನು ಸಾಧುಗಳು ನಿರ್ಭಯವಾಗಿ ಭಜಿಸುತ್ತಾರೆ. ಸತ್ಪುರುಷರಿಗೆ ನಿನ್ನ ಚರಣಾರವಿಂದಗಳ ಸೇವೆಯೇ ಹೊರತು ನಿನ್ನ ಚರಣಾರವಿಂದಗಳ ಸೇವೆಯ ಹೊರತು ಬೇರಾವ ಪ್ರಯೋಜನವೂ ಇಲ್ಲವೆಂದೇ ನಾನು ತಿಳಿದಿದ್ದೇನೆ. ಮನ್ಯೇ ಗಿರಂತೆ ಜಗತಾಂ ವಿಮೋಹಿನಿ ವರಂ ವೃಣೀಷ್ವೇತಿ ಭಜಂತಮಾರ್ಥಯತ ವಾಚಾನುತಂತ್ಯಾ ಯದಿತೇ ಜನೋಸಿತಃ ಕಥಂ ಪುನಃ ಕರ್ಮ ಕರೋತಿ ಮೋಹಿತಃ. ಶ್ರೀ ಭಗವಂತನೇ, ಹೀಗೆ ನಿನ್ನ ಭಜನೆಯನ್ನೇ ಅನನ್ಯ ಪ್ರಯೋಜನವನ್ನಾಗಿ ಭಾವಿಸುವ ಭಕ್ತನಾದ ನನ್ನನ್ನು ಕುರಿತು ನೀನು ಯಾವುದಾದರೂ ವರವನ್ನು ಕೇಳಿಕೋ ಎಂದು ಮೋಹಕವಾಗಿ ಮಾತನಾಡಿದೆಯಲ್ಲ, ಇದು ಲೋಕವನ್ನು ಮರಳು ಮಾಡುವ ಮಾತಲ್ಲವೇ? ನಿನ್ನ ವಾಣಿಯೇ ಆಗಿರುವ ವೈದಿಕ ಕರ್ಮಕಾಂಡವೂ ಕೂಡ ಹೀಗೆಯೇ ಆಶಯ ಪಾಶಗಳಿಂದ ಜನರನ್ನು ಕಟ್ಟಿಹಾಕಿದೆ. ಹಾಗಿಲ್ಲದಿದ್ದರೆ ಜನರು ಮೋಹವಶರಾಗಿ ಸಕಾಮ ಕರ್ಮಗಳನ್ನು ಏಕೆ ಆಚರಿಸುತ್ತಿದ್ದರು? ತ್ವನ್ಮಾಯಯಾದ್ದ ಜನ ಈಶ ಖಂಡಿತ್ ಖಂಡಿತೋ ಯದನ್ಯದ ಯದನ್ಯದ ಶಾಸ್ತ ಋತಾತ್ಮನೋ ಬುಧಃ ಯಥಾಚರೇದ್ಬಾಲ ಹಿತಂ ಪಿತಾ ಸ್ವಯಂ ತಥಾ ತ್ವಮೇಹ ತ್ವಮೇವಾರ್ಹಸಿ ನ ಸಮೀಹಿತುಂ. ಪ್ರಭು, ನಿನ್ನ ಮಾಯೆಯಿಂದ ಮರುಳಾಗಿ ಅವಿವೇಕಿಗಳಾದ ಜನರು ನಿನ್ನನ್ನು ಬಿಟ್ಟು ಇತರ ಫಲಗಳನ್ನು ಅಪೇಕ್ಷೆ ಪಡುತ್ತಾರೆ. ಆದರೂ ತನ್ನ ಮಕ್ಕಳು ಬೇಡಿಕೆಯನ್ನು ಸಲ್ಲಿಸದೇ ಇದ್ದರೂ ತಂದೆಯು ತಾನೇ ಅವರಿಗೆ ಕಲ್ಯಾಣವನ್ನು ಉಂಟು ಮಾಡುವಂತೆ ನೀನು ಸಹ ನಾವು ಪ್ರಾರ್ಥಿಸದೇ ಇದ್ದರೂ ನಮಗೆ ಯಾವುದು ಹಿತಕರವೋ ಅದನ್ನೇ ಉಂಟು ಮಾಡಪ್ಪ. ಮೈತ್ರೇಯರು ಹೇಳುತ್ತಾರೆ, ಹೀಗೆ ಆದಿರಾಜನಾದ ಪೃಥುವು ಶ್ರೀಹರಿಯನ್ನು ಕುರಿತು ಸ್ತೋತ್ರ ಮಾಡಲು ಸರ್ವಸಾಕ್ಷಿಯಾದ ಸ್ವಾಮಿ ಶ್ರೀಹರಿಯು, ರಾಜೇಂದ್ರನೇ, ಹಾಗೆಯೇ ಆಗಲಿ, ನಿನಗೆ ನನ್ನಲ್ಲಿ ಭಕ್ತಿಯುಂಟಾಗಲಿ, ಅದೃಷ್ಟ ವಿಶೇಷದಿಂದಲೇ ನಿನ್ನ ಮನಸ್ಸು ಹೀಗೆ ನನ್ನಲ್ಲಿ ಲೀನವಾಗಿರುವುದು. ಹೀಗಾದರೆ ತಾನೇ ಮನುಷ್ಯರು ತೊರೆದು ಹೋಗಲು ಅತಿ ಕಷ್ಟವಾದ ಮಾಯಾ ಬಂಧನವನ್ನು ಸಹಜವಾಗಿಯೇ ಕಳೆದುಕೊಳ್ಳುತ್ತಾನೆ.
ತತ್ವಂ ಕುರು ಮಯಾದಿಷ್ಟಮಪ್ರಮತ್ತ ಪ್ರಜಾಪತೆ ಮದಾದೇಶ ಕರೋ ಲೋಕ ಸರ್ವತ್ರಾಪ್ನೋತಿ ಶೋಭನಂ. ಪ್ರಜಾಪಾಲಕನೇ, ಆದುದರಿಂದ ಈಗ ನೀನು ಸಾವಧಾನವಾಗಿ ನನ್ನ ಆದೇಶವನ್ನು ಪಾಲಿಸು. ನನ್ನ ಆಜ್ಞೆಯನ್ನು ಪಾಲನೆ ಮಾಡುವವನಿಗೆ ಎಲ್ಲೆಲ್ಲಿಯೂ ಮಂಗಳ ಉಂಟಾಗುವುದು. ಮೈತ್ರೇಯರು ಹೇಳುತ್ತಾರೆ, ಹೀಗೆ ಶ್ರೀ ಭಗವಂತನು ಪೃಥುವಿನ ಅರ್ಥಪೂರ್ಣವಾದ ವಚನಗಳನ್ನು ಅಭಿನಂದನೆ ಮಾಡಿದನು. ಅನಂತರ ಆತನಿಂದ ಪೂಜಿಸಲ್ಪಟ್ಟ ಪ್ರಭುವು ಆತನನ್ನು ಸಂಪೂರ್ಣವಾಗಿ ಅನುಗ್ರಹಿಸಿ ಅಲ್ಲಿಂದ ಹೊರಡಲು ಸಿದ್ಧನಾದನು. ಪೃಥು ಮಹಾರಾಜನು ಅಲ್ಲಿಗೆ ದಯಮಾಡಿಸಿದ್ದ ದೇವತೆಗಳು, ಋಷಿಗಳು, ಪಿತೃಗಳು, ಗಂಧರ್ವರು, ಸಿದ್ಧರು, ಚಾರಣರು, ನಾಗರು, ಕಿನ್ನರರು, ಅಪ್ಸರೆಯರು, ಮನುಷ್ಯರು ಮತ್ತು ಪಕ್ಷಿಗಳೇ ಮುಂತಾದ ಎಲ್ಲ ಬಗೆಯ ಪ್ರಾಣಿಗಳಿಗೂ ಮತ್ತು ಭಗವಂತನ ಪಾರ್ಷದರಿಗೂ ಎಲ್ಲರಿಗೂ ಭಗವದ್ಭಾವದಿಂದ ಭಕ್ತಿಪೂರ್ವಕವಾಗಿ ಮಾತು, ಮನಸ್ಸು ಮತ್ತು ಧನದಿಂದ ಬದ್ಧಾಂಜಲಿಯಾಗಿ ಸೇವೆ ಸಲ್ಲಿಸಿದನು. ಅನಂತರ ಅವರೆಲ್ಲರೂ ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಭಗವಂತನಾದ ಅಚ್ಯುತನು ಪೃಥು ಮಹಾರಾಜನ ಮತ್ತು ಆತನ ಪುರೋಹಿತರ ಚಿತ್ತವನ್ನು ಸೆಳೆಯುತ್ತಾ ತನ್ನ ಧಾಮಕ್ಕೆ ನಿರ್ಗಮಿಸಿದನು. ಅನಂತರ ತನ್ನ ಸ್ವರೂಪವನ್ನು ತೋರಿಸಿ ಅಂತರ್ಧಾನ ಹೊಂದಿದ ಅವ್ಯಕ್ತ ಸ್ವರೂಪನಾದ ದೇವಾಧಿದೇವನಾದ ಶ್ರೀ ಭಗವಂತನಿಗೆ ನಮಸ್ಕಾರ ಮಾಡಿ ಪೃಥು ಮಹಾರಾಜನು ತನ್ನ ರಾಜಧಾನಿಗೆ ತೆರಳಿದನು ಎಂಬಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದದ ಇಪ್ಪತ್ತನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.